ಯಾರೆಲ್ಲ ಐ ಡಿಲಿದ್ದೀರಾ ಕಮೆಂಟ್ ಹಾಕಿ, ಡಬಲ್ ಟ್ಯಾಪ್ ಮಾಡಿ, ಲೈಕ್ ಕೊಡಿ. ನಮಸ್ತೆ. ಯಾರು ಐಡಲ್ಲಿದ್ದೀರಾ ಕಮೆಂಟ್ ಮಾಡಿ. ಹಾಯ್ ಬೆಸ್ಟ್ ಬ್ರೋ, ಹೇಗಿದ್ದೀರಾ? Thank you best bro.
ಯಾರೆಲ್ಲ ಐಡಲ್ಲಿದ್ದೀರಾ ಕಮೆಂಟ್ ಹಾಕಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ. ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಸುಷ್ಮಾ ಕುಟುಂಬ ಅವರೇ, thank you ಲೈವ್ಗೆ ಜಾಯಿನ್ ಆಗಿದ್ದಕ್ಕೆ. ಬೆಸ್ಟ್ ಬ್ರೋ ಎಲ್ಲೋದ್ರಿ? ಕಮೆಂಟ್ ಹಾಕಿ. ಬ್ಲೂ ಕೊಡ್ತೀನಿ ಸುಷ್ಮಾ ಕುಟುಂಬ ಅವ್ರಿಗೆ. Thank you best bro. Sushma ಕುಟುಂಬ ಅವರೇ, ಊಟ ಆಯಿತಾ? ಯಾರೆಲ್ಲ ಐಡಲ್ ಇದ್ದೀರಾ ಕಮೆಂಟ್ ಹಾಕಿ. ಕ್ಯೂಟ್ ಕ್ಯಾಟ್ ಅಂತೆ ಬೆಸ್ಟ್ ಬ್ರೋ. ಹೌದು, ಕ್ಯೂಟ್ ಕ್ಯಾಟ್. ಇನ್ನೂ ಎರಡು ಮೂರು ಇದೆ, ಎಲ್ಲಿದೆ ಗೊತ್ತಿಲ್ಲ, ಎಲ್ಲೋ ಹೋಗ್ಬಿಟ್ಟಿದೆ. ಆಯಿತು ಸುಷ್ಮಾ ಕುಟುಂಬ ಅವರೇ, ನಿಮ್ದಾಯ್ತಾ? ಬೆಸ್ಟ್ ಬ್ರೋ ಊಟ ಆಯಿತಾ? Best best best, thank you best bro. ಯಾರೆಲ್ಲ ಲೈವಲ್ಲಿದ್ದೀರಾ ಕಮೆಂಟ್ ಹಾಕಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ. ಬೆಸ್ಟ್ ಬ್ರೋ ಏನು ಊಟ ಮಾಡಿದ್ರಿ? ಯಾರೆಲ್ಲ ಐಡಲ್ ಇದ್ದೀರಾ ಕಮೆಂಟ್ ಹಾಕಿ. ಮಿಯೋ ಮಿಯೋ ಬೇಕು. ಹೌದು ಬ್ರೋ, ನಾಲ್ಕಿದ್ದಾವೆ. ಸೂಪರ್ ಸಪೋರ್ಟಿಂಗ್ ಫಾರ್ ಸಪೋರ್ಟಿಂಗ್ ಅಕ್ಕ. Thank you bro, thank you. Always best, always best. Super supporting for supporting ಅಕ್ಕ. ಸೂಪರ್ ಸಪೋರ್ಟಿಂಗ್ ಮಾಡಿ. Super support, super. Thank you best bro, thank you very much. ನಾನು ಸಪೋರ್ಟ್ ಮಾಡ್ತೀನಿ ಬ್ರೋ.
ಇದೇನು ಗೊತ್ತಾ ಬೆಸ್ಟ್ ಬ್ರೋ? ಗೆಸ್ ಮಾಡಿದ್ದೀರಾ? ಇದು ಯಾವ ಹಣ್ಣು ಅಂತ ನೋಡೋಣ ಹೇಳಿ. ಬೆಸ್ಟ್ ಬ್ರೋ, ಏನು ಊಟ ಮಾಡಿದ್ರಿ? ಕಮೆಂಟ್ ಹಾಕಿ. ಬೆಸ್ಟ್ ಬ್ರೋ, ಇದೇನು ಹಣ್ಣು ಅಂತ ಗೆಸ್ ಮಾಡಿ ನೋಡೋಣ. ಇದ್ದೀರಾ ಕಮೆಂಟ್ ಹಾಕಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ. ಇದೇನು ಹಣ್ಣು ಅಂತ ಹೇಳಿ ನೋಡೋಣ, ಯಾರಾದರೂ ಗೆಸ್ ಮಾಡಿ. ನಿಸರ್ಗದ entertainer, thank you sis, thank you ಲೈವ್ಗೆ join ಆಗಿದ್ದಕ್ಕೆ. ಬ್ಲೂ ಕೊಡ್ತೀನಿ ಸಿಸ್ ನಾನು. ಕಮೆಂಟ್ ಹಾಕಿ ಸಿಸ್. ಊಟ ಆಯಿತಾ ಸಿಸ್? ಏನು ಊಟ ಮಾಡಿದ್ರಿ? Best bro, thank you.
ನಿಸರ್ಗಕ್ಕ ಆಯಿತು, ನಮ್ಮದಾಯ್ತು, ನಿಮ್ದಾಯ್ತಾ?